Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಯಾಕೋ ಈ ಘಟನೆಗಳು ನಿಮ್ಮ ಮುಂದೆ ಇವತ್ತು ಹಂಚ್ಕೋಬೇಕಂತ ಅನ್ಸತೈತಿ. ಯಾಕಂದ್ರೆ ಇತಿಹಾಸ ಓದಿದವ ಇತಿಹಾಸ ಬರೀತಾನಂತೂ ಭಾಳಷ್ಟು ಜನ ಮಾತಾಡ್ತಿರ್ತಾರೆ. ಯಾಕಂದ್ರೆ ಇತಿಹಾಸದ ಅರಿವಿಲ್ದ ನಾವೇನು ಮಾಡಿದ್ರೆ ವ್ಯರ್ಥ ಆಗ್ತೈತಿ. ಯಾಕಂದ್ರೆ ನಾನು ವಿಶೇಷವಾಗಿ ನನ್ನ ನನಗೆ ಹೊಗಳ್ಕೊಳಕ್ಕೂ ಮುಜುಗರ ಆಗ್ತಿರ್ತೈತೆ. ಆದರೆ ನನ್ನ ಕುಟುಂಬ, ನನ್ನ ಹಿನ್ನೆಲೆ, ನಮ್ಮ ಒಂದು ಹೋರಾಟದ ಬದುಕು, ಸಮಾಜಕ್ಕಾಗಿ ನಾವು ಮಾಡಿದಂಥ ತ್ಯಾಗ, ಜನರನ್ನ ಜಾಗೃತಗೊಳಿಸಿದ ವಿಚಾರಗಳ ಭಾಳಷ್ಟು ಮಂದಿಗೆ ಗೊತ್ತಿರುವುದಿಲ್ಲ. ಇದೇನು ಬಿಡಪ್ಪ ಅಂತ ಹಿಂಗೆ ಕೆಲವು ಮಂದಿ ತಿಳ್ಕೊಂಡಿರ್ತಾರೆ. ಯಾಕಂದ್ರೆ ಇನ್ನೂ ಒಂದು ಖುಷಿ ವಿಚಾರ ಅಂದ್ರೆ, ಒಂದು ಲಕ್ಷ ಸಮೀಪ ಒಂದು ಗರ್ದಿ ಗಮ್ಮತ್ಕ ಇನ್ನು ಸ್ವಲ್ಪ ದಿವಸದಾಗ ಲಕ್ಷ ಫಾಲೋವರ್ ಆಗ್ತಾರೆ. ಸುಮಾರು ಮೂವತ್ತೇಳು ಲಕ್ಷಕ್ಕಿಂತ ಹೆಚ್ಚು ಒಂದೊಂದು ಎಪಿಸೋಡ್, ಮೂವತ್ತೇಳು ಲಕ್ಷ, ಇಪ್ಪತ್ತೆಂಟು ಲಕ್ಷ, ಇಪ್ಪತ್ತೈದು ಲಕ್ಷ, ಇಪ್ಪತ್ತು ಲಕ್ಷ ಮ್ಯಾಗ ಮ್ಯಾಲ ನೋಡಿದಂಥ ಎಪಿಸೋಡ್ಗಳ, ಹತ್ತು ಲಕ್ಷ ಮ್ಯಾಗ, ಹದಿನೈದು ಲಕ್ಷ ಮ್ಯಾಗ ಕೋಟ್ಯಾಂತರ ಜನ ವೀಕ್ಷಣೆ ಮಾಡಿದಂಥ ಒಂದು ವಾಹಿನಿ ಇದು Garddi Gammath. ಯಾಕಂದ್ರೆ ನಮ್ಮ ಅಜ್ಜ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಜೈಲು ಸೇರಿದವರು. ಇಲ್ಲೇ ಹುದ್ಲಿ ಹತ್ತಿರ ಇರುವ ಕುಮರಿ ಆಶ್ರಮದಾಗ ಏಳು ದಿವಸ ಮಹಾತ್ಮ ಗಾಂಧೀಜಿಯವರು ಬಂದಾಗ ನಮ್ಮ ಕನಕ್ಯಾಪ್ ಗೌಡ್ಕಿ ಮನೆತನದಿಂದ ಆಡಿನ ಹಾಲು ಹೋದ ನಮ್ಮ ಅಜ್ಜಾರ ಮಹಾತ್ಮ ಗಾಂಧೀಜಿಯವ್ರಿಗೆ ಕೊಡ್ತಿದ್ರು. ಇವತ್ತಿಗೂ ಅದು ಇತಿಹಾಸ ಪುಟದಾಗ ಐತೆ. ಅದು ಒಂದು ಹೋರಾಟ ಮಾಡಿದ ಕುಟುಂಬ. ಆನಂತರ ನಮ್ಮ ತಾಯಿಯ ತಂದೆ ನಿಂಗಪ್ಪಣ್ಣ ಕರ್ಲಿಂಗಣ್ಣವರವರ ಹತ್ತೊಂಬತ್ತು ನೂರ ಐವತ್ತೇಳರಿಂದ ಅರವತ್ತೇಳರ ಮಟ್ಟ ಗೋಕಾಕ್ ಕ್ಷೇತ್ರದ ಎರಡು ಬಾರಿ ಶಾಸಕರಾದಾರ. ಆ ನಂತರ ಅದು ಡಿಲಿಮಿಟೇಷನ್ ಆಗಿ ಎಸ್ ಟಿ ರಿಸರ್ವ್ ಆಗ್ತೈತೆ ಆ ಕ್ಷೇತ್ರ. ಎಂದೂ ಅವರ ಲಂಚ ಬೇಡಿದವರೆಲ್ಲ ಬಲಿ ಲಂಚ ಕೇಳಕ್ಕೆ ಬಂದವ್ರು ಬಾರ್ಕೊಲ್ಲೇ ಬಡದ ಕ ಇತಿಹಾಸನ ಇನ್ನೂ ಆ ಊರಾಗ ಹೇಳ್ತಾಯಿದ್ರು. ಅವ್ರ ಮಕ್ಕಳಿಗೆ ನೌಕರಿ ಹಚ್ಚಲಿಲ್ಲ. ಅನೇಕ ಸಂಘ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ ಅವ್ರ ಹೆಸರು ಇವತ್ತಿಗೂ ಆ ಗೋಕಾಕ್ ತಾಲೂಕಿನಾಗ ಅಜರಾಮಜರ ಐತೆ. ಇನ್ನು ನಮ್ಮ ತಂದೆಯವರ ಸಾಹಿತಿಗಳಾಗಿ, ರೈತ ಹೋರಾಟಗಾರರಾಗಿ ಇವತ್ತು ನರಗುಂದ ನವಲ್ಗುಂದ ಬಂಡ ಇದ್ದಾಗ belagavi ಜಿಲ್ಲೆಯೊಳಗೆ ರೈತ ಸಂಘ ಕಟ್ಟಿದವರನ್ನ ಇವತ್ತು ರುದ್ರಪ್ಪ ಮುಕಾಶಿ ಆತು, ಸುರೇಶ್ ಬಾಬು ಪಾಟೀಲ್ರಾತು, ನಮ್ಮ ತಂದೆಯವರಾತು, ಡಾಕ್ಟರ್ ಯಳ್ಳೂರ್ ಅಂತಿದ್ರು, ಇನ್ನೂ ಅನೇಕ ಜನರು ಕರ್ಕೊಂಡು ನರಗುಂದ ನವಲ್ಗುಂದ ಬಂಡಾಯದಾಗ ಅವರು ಜೈಲು ಕಂಡವ್ರು. ರೈತ ಹೋರಾಟ, ರೈತರಿಗೆ ಧ್ವನಿ ಕೊಟ್ಟವ್ರು ನಮ್ಮ ತಂದೆಯವರು. ಇವತ್ತಾದ ನಂತರ ಇವತ್ತು ಅವ್ರ ಸಾಹಿತಿಗಳಾಗಿ, ಬಂಡಾಯ ಸಾಹಿತಿಯಾಗಿ ಚಂದ್ರಶೇಖರ್ ಪಾಟೀಲ್ ಆತು, ಪಿ ಲಂಕೇಶ್ ಆತು, ರವಿ ಬೆಳಗೆರೆ ಆತು, ಇವತ್ತು ಬಸವರಾಜ್ ಕಟ್ಟಿಮನಿಯವರು ನಮ್ಮ ಮನೆಗೆ ಬರ್ತಿದ್ರು. ಪಾಟೀಲ್ ಪುಟ್ಟಪ್ಪ ಪ್ರಪಂಚದ ಉಪಸಂಪಾದಕರಾಗಿದ್ರು. ಅಲ್ಲಿ Garddi Gammath ಕಾಲಂ ಬರಿತಿದ್ರು. ವಾ ಸಾಪ್ತಾಹಿಕ ಪುರವಣಿಯೊಳಗೆ ಕರ್ಮವೀರದಾಗ ರವಿ ಬೆಳಗೆರೆ ಅವರು ಅನೇಕ ಪತ್ರ ವ್ಯವಹಾರಗಳು ಮಾಡ್ತಿದ್ರು. ಲಂಕೇಶ್ ಪತ್ರಿಕೆ ವರದಿಗಾರರಾಗಿದ್ರು ನಮ್ಮ ತಂದೆಯವರು. ಸಾಹಿತ್ಯಿಕ ನಂಟು ಭಾಳ ತಂದೆಯವ್ರಿಗಿತ್ತು. ಆನಂತರ ಕನ್ನಡ ಎಂ ಪಿ ಪ್ರಕಾಶ್ ಅವರು ಅವ್ರನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ ಮಾಡ್ತಾರೆ. ಒಟ್ಟಾರೆ ಒಂದು ಇಂಥ ಒಂದು ಹಿನ್ನೆಲೆಯಿಂದ ಬಂದ ನಾನು ರೈತ ಹುಟ್ಟಿನಿಂದನ ಒಂದು ಹೋರಾಟ ಮನೋಭಾವ. ನಮ್ಮೂರಾಗ ದಲಿತ ಸ್ನೇಹಿತರಿಗೆ ಚಹಾ ಕೊಡ್ತಿರಕ್ಕಿಲ್ಲ ಅಂತ ಹೋಗಿ ಚಹಾ ಕುಡಿ ಸಾಮೂಹಿಕವಾಗಿ ಅವ್ರ ಜೊತೆ ಸ ಚಹಾ ಕುಡ್ದವ್ ನಾನು. ಅಲ್ಲಿ ಸಲೂನ್ ಅಂಗಡಿ ಒಳಗೆ ಅವ್ರನ್ನ ಕಟ್ಟಿಂಗ್ ಮಾಡ್ಲಾರಕ್ಕೆ ಹೋಗಿ ಕುಂತ ಕೆಲಸ ಕಟ್ಟಿಂಗ್ ಮಾಡಿಸಂಥ ಒಂದು ಹೋರಾಟದಿಂದ ಅಂಬೇಡ್ಕರ್ ತತ್ವಧಾರೆಯಿಂದ ಬಂದವ್ ನಾನು. ಮೊದಲಿನಿಂದ ಒಂದು ಹೋರಾಟ ಗುಣ, ಎಲ್ಲೇ ಅನ್ಯಾಯ ಆದ್ರೆ ಅಲ್ಲಿ ನನಗೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರ್ತಿರಕ್ಕಿಲ್ಲ, ಒಂದು ಹೋರಾಟಕ್ಕೆ ಇಳ್ದ ಬಿಡ್ತೀನಿ ಅಂತ ಒಂದು ಹಿನ್ನೆಲೆಯಿಂದ ನಾನು ಬಂದವ. ಅನೇಕ ರಾಜಕೀಯ ನಾಯಕರಿಗೆ ಮಾರ್ಗದರ್ಶನ ಮಾಡಿದವ್ ನಾನು. ಯಾರ ತಪ್ಪಾತಿದ್ರಂದ್ರೆ ಇಲ್ಲಿ ತಪ್ಪಾತಾರೆ ಅಂತ ಹೇಳಿದವ್ ನಾನು. ಗ್ರಾಮ ಪಂಚಾಯತಿಯಿಂದ ರಾಜ್ಯ ಮಟ್ಟದ ಸಹಕಾರಿ ಸಂಸ್ಥೆಗಳನ್ನು ಪ್ರತಿನಿಧಿಸಿದವ್ ನಾನು. ಅನೇಕ ಸಂಘ ಸಂಸ್ಥೆಗಳನ್ನ ನಾವು ಸೇವೆ ಸಲ್ಲಿಸಿ ಇವತ್ತಿಗೂ ಒಂದು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದವು. ಯಾವಾಗ ನನಗೆ ರಾಜಕಾರಣ ಬ್ಯಾಡ್ ಅನಿಸಿದ್ರಲ್ಲ ಅವಾಗ ನಾನು ಕೆ ಪಿ ಸಿ ಸಿ ಮೆಂಬರ್ನ ರಾಜೀನಾಮೆ ಕೊಟ್ಟ ಈ ಪತ್ರಿಕೋದ್ಯಮಕ್ಕೆ ಬಂದವು. ಎರಡು ಸಾವಿರನೇ ಇಸ್ವಿಯಿಂದ ಈ ಪತ್ರಿಕೋದ್ಯಮವನ್ನು ಭಾಳ ಸಮೀಪದಿಂದ ನೋಡಿದವು. ವಾರಪತ್ರಿಕೆ ನಡೆಸಿದವು. R N I registration number ನಂದು, ಪರ್ಮನೆಂಟ್ ರಿಜಿಸ್ಟ್ರೇಷನ್ ನಂಬರ್. ಇವತ್ತು ಯೂಟ್ಯೂಬ್ ವಾಹಿನಿ ಬಂದ ಮ್ಯಾಗಂತೂ ನಾನು ಅನೇಕ ಒಂದು ಇವತ್ತು ಸುಮಾರು ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ಎಪಿಸೋಡ್ ಪ್ರತಿ ದಿವಸ ನಾನು ನಿಮ್ಮ ಮುಂದೆ ಇಡತ್ತೇನೆ. ಅನೇಕ ಜನ ಅಧಿಕಾರಿಗಳು, ಭಾಳಷ್ಟು ಜನ Garddi Gammath ನಮ್ಮಲ್ಲಿ ವಿಷಯ ಬಂದಾಗ ಬದಲಾವಣೆ ಆಗಿದ್ದಾರೆ. ಭಾಳಷ್ಟು ಮಂದಿ ಬೆಳಗಾವಿ ಜಿಲ್ಲೆ ಬಿಟ್ಟು ಕ್ಯಾಸ್ ಬೇರೆ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿದ್ದಾರೆ. ಅನೇಕ ರಾಜಕಾರಣಿಗಳಿಗೆ ನಾವು ಮಾರ್ಗದರ್ಶಕರಾಗಿದ್ದೆವು. ಅನೇಕ ಅಧಿಕಾರಿಗಳ ಸಾಮಾಜಿಕ ಬದಲಾವಣೆ, ರಾಜಕೀಯ ಬದಲಾವಣೆ, Garddi Gammath ಒಂದು ಏನೇ ಇದ್ರೂ ಅಲ್ಲಿ ನಮ್ಮದು ಬರಬಾರ್ದಂತ ಅನೇಕ ಜನ ರಾಜಕಾರಣಿಗಳು ಮತ್ತು ಅಧಿಕಾರಿ ವರ್ಗ ಒಟ್ಟಾರೆ ಬೆ ಇವತ್ತು ಬೆಳಿಗ್ಗೆ ನಮ್ದು ಬರಬಾರ್ದು ಅನ್ನುವಂಥ ಒಂದು ಅಂಜಿಕೆಯನ್ನು Garddi Gammath ಇವತ್ತು ಇಟ್ಟೈತೆ. ಯಾಕೋ ಒಂದು ಘಟನೆ ಇದನ್ನು ಹೇಳಿ ನಿಮ್ಗೆ ಕೊನೆಯದಾಗಿ ನಾನು ಮುಗಿಸ್ತೇನೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರೊಳಗೆ ಸಕ್ರಿಯವಾಗಿ ನಾನು ರಾಜಕೀಯದೊಳಗಿದ್ದ. ಎರಡು ಸಾವಿರದ ಹದಿನೆಂಟರ ಒಂದು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ, ಬೆಳಗಾವಿಯ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಒಳಗೆ ಒಂದು ಏನು ಸರ್ಕಾರ ಬೀಳು ಮಟ್ಟಕ್ಕೆ ಬರ್ತೈತೆ ಅದು. ಆವತ್ತು ಕೆಲವು ಅಧಿಕಾರಿಗಳು ನನ್ನ ಮೇಲೆ ಕೊಟ್ಟು ಕೇಸ್ ಹಾಕಿದ್ದಕ್ಕೆ ಅವತ್ತು ಸ್ವಲ್ಪ ದಿವಸದಾಗ ಬಿ ಆಗ್ತೈತಿ, ಆ ಅಧಿಕಾರಿ ಸಸ್ಪೆಂಡ್ ಆಗಿ ಹೋಗ್ತಾರೆ ಭಾಳಷ್ಟು ಜನ ಅಧಿಕಾರಿಗಳು ಆ ಒಂದು ವಿಷಯದಾಗ. ಯಾಕಂದ್ರೆ ಆ ತಪ್ಪು ಮಾಡಿದ ಅಧಿಕಾರಿಗಳು, ತಪ್ಪು ಮಾಡಿದ ಹಚ್ಚಾಕಿದಂಥ ಹಚ್ಚಿದಂಥ ರಾಜಕಾರಣಿಗಳು ಯಾರನ್ನೂ ರಕ್ಷಣೆ ಮಾಡಲಿಲ್ಲ.
ಒಂದು ಸರ್ಕಾರ ಬಿದ್ದು ಹೋಗ್ತೈತಿ. ಇವತ್ತು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಸರ್ಕಾರ ಯಾಕೆ ಬಿತ್ತಂತೇಳಿ ಒಂದಿಟ್ಟು ತೆಗೀರಿ ನೀವು, ಒಟ್ಟ ಕೆಲ್ಸಕ್ಕೆ ಹತ್ರಿ, ಗೊತ್ತಾಗ್ತೈತೆ. ಇವತ್ತಿನ ರಾಜಕಾರಣಿಗಳಿಗಾಗಲಿ, ಹೊಸ ರಾಜಕಾರಣಿಗಳು, ಹೊಸ ಹುಡುಗರಿಗೆ, ಇವತ್ತಿನ ಅಧಿಕಾರಿಗಳಿಗೆ, ಜಿಲ್ಲೆಯೊಳಗಿರುವಂಥ ಅಧಿಕಾರಿಗಳು ಭಾಳ ಮಂದಿ ಗೊತ್ತಿಲ್ಲ ಎರಡು ಸಾವಿರದ ಹತ್ತೊಂಬತ್ತರಾಗ ಸರ್ಕಾರ ಯಾರಿಂದ ಬಿತ್ತು, ಯಾಕೆ ಬಿತ್ತು, ಮುಂದೇನಾಯ್ತು, ಅಧಿಕಾರಿಗಳಿಗೆ ಏನ ಅವಾಗ ಪಶ್ಚಾತ್ತಾಪ ಆಗೈತೆ ಅನ್ನೋದ ಯಾಕೋ ಇದನ್ನು ಅಧಿಕಾರಿ ವರ್ಗಕ್ಕೆ, ರಾಜಕಾರಣಿಗಳಿಗೆ ನೆನಪ ಮಾಡ್ಬೇಕಂತ ಅನ್ಸಿದಕ್ಕೆ ನೆನಪು ಮಾಡತ್ತನು. ಯಾವತ್ತೂ Garddi Gammath ನ್ಯಾಯದ ಪರವಾಗಿರ್ತೈತಿ, ಯಾವತ್ತೂ ಅದು ಹೋರಾಟಕ್ಕೆ ಸಜ್ಜಾಗಿರ್ತೈತಿ, ಜನಪರವಾಗಿರ್ತೈತಿ, ನಿಮ್ಮ ಜೊತೆ ಇರ್ತೈತಿ. ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.